ಈ ವರ್ಷ ಭಾರತೀಯ ಚಿತ್ರರಂಗದಲ್ಲಿ ಅದೆಷ್ಟೋ ನಟರ ಸಿನಿಮಾಗಳು ಬಿಡುಗಡೆಯಾಗಿ ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸಿವೆ. ಹಾಗೂ ಅದೇ ರೀತಿಯಾಗಿ ಕೆಲವೊಂದಿಷ್ಟು ನಟರ ಸಿನಿಮಾಗಳು ಬಿಡುಗಡೆಯಾಗಿ ನೆಲಕಚ್ಚಿವೆ. ಕೆಲವೊಂದಿಷ್ಟು ನಟರು ಈ ವರ್ಷವೂ ಸಹ ಒಂದು ಸಿನಿಮಾಗೆ ನೂರು ಕೋಟಿಗಿಂತಲೂ ಅಧಿಕ ಸಂಭಾವನೆಯನ್ನು ಪಡೆದಿದ್ದಾರೆ. ಹಾಗಾದರೆ ಬನ್ನಿ, ಈ ವರ್ಷದಲ್ಲಿ ಅತಿ ಹೆಚ್ಚು ಸಂಭಾವನೆಯನ್ನು ಪಡೆದಿರುವ ಭಾರತೀಯ Top ten ನಟರು ಯಾರು ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಟಾಪ್ ಟೆನ್ನಲ್ಲಿ ಬಾಲಿವುಡ್ ನಟ ಅಕ್ಷಯ್ ಕುಮಾರ್ ಅವರು ಇದ್ದಾರೆ. ಅಕ್ಷಯ್ ಕುಮಾರ್ ಅವರು ಒಂದು ಸಿನಿಮಾಗೆ ಎಪ್ಪತ್ತರಿಂದ ನೂರು ಕೋಟಿ ಸಂಭಾವನೆಯನ್ನು ಪಡೆಯುತ್ತಾರೆ. ಇನ್ನು ಟಾಪ್ ನೈನ್ನಲ್ಲಿ ಬಹುಭಾಷಾ ನಟ ಕಮಲ್ ಹಾಸನ್ ಅವರು ಇದ್ದಾರೆ. ತಮಿಳು, ತೆಲುಗು, ಮಲಯಾಳಂ, kannada ಹಾಗೂ ಹಿಂದಿ ಚಿತ್ರಗಳಲ್ಲಿ ನಟಿಸಿರುವಂತಹ ಕಮಲ್ ಹಾಸನ್ ಅವರು ಒಂದು ಸಿನಿಮಾಗೆ ಎಂಬತ್ತರಿಂದ ನೂರು ಕೋಟಿ ಸಂಭಾವನೆಯನ್ನು ಪಡೆಯುತ್ತಾರೆ. ಟಾಪ್ ಎಂಟರಲ್ಲಿ ಸಲ್ಮಾನ್ ಖಾನ್. ಸಲ್ಮಾನ್ ಖಾನ್ ಅವರು ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ತಮ್ಮ ನಟನಾ ವೃತ್ತಿಯನ್ನು ಆರಂಭಿಸಿದರು. ಇವರು ಒಂದು ಸಿನಿಮಾದಲ್ಲಿ ನಾಯಕರಾಗಿ ನಟಿಸಲು ಈಗ ನೂರರಿಂದ ನೂರ ಇಪ್ಪತ್ತು ಕೋಟಿಯನ್ನು ಪಡೆದುಕೊಳ್ಳುತ್ತಿದ್ದಾರೆ. ತಮಿಳು ನಟ ಅಜಿತ್ ಕುಮಾರ್. ಅಜಿತ್ ಕುಮಾರ್ ನಟನೆಯ ಸಿನಿಮಾಗಳು ಚಿತ್ರಮಂದಿರಗಳಲ್ಲಿ ಉತ್ತಮ ಪ್ರದರ್ಶನಗಳನ್ನು ಕಾಣುತ್ತಿವೆ. ಹಾಗಾಗಿ ಭಾರತೀಯ Top ten ನಟರಲ್ಲಿ ಅಜಿತ್ ಕುಮಾರ್ ಅವರು ಸಹ ಒಬ್ಬರಾಗಿದ್ದಾರೆ. ಅಜಿತ್ ಕುಮಾರ್ ಅವರು ಒಂದು ಚಿತ್ರದಲ್ಲಿ ನಾಯಕರಾಗಿ ನಟಿಸಲು ನೂರ ಐದು ಕೋಟಿಯಿಂದ ನೂರ ಅರವತ್ತೈದು ಕೋಟಿಗಳವರೆಗೆ ಸಂಭಾವನೆಯನ್ನು ಪಡೆಯುತ್ತಾರೆ. ಬಾಲಿವುಡ್ನಲ್ಲಿ ಅತಿ ಹೆಚ್ಚು ಸಂಭಾವನೆಯನ್ನು ಪಡೆಯುವಂತಹ ನಟ ಅಮೀರ್ ಖಾನ್. ಹೌದು, ಅಮೀರ್ ಖಾನ್ ಅವರು ಒಂದು ಸಿನಿಮಾಗೆ ಎಪ್ಪತ್ತೈದರಿಂದ ಎಂಬತ್ತು ಕೋಟಿ ಸಂಭಾವನೆಯನ್ನು ಪಡೆಯುತ್ತಾರೆ. ಅಲ್ಲದೆ ಸಿನಿಮಾದ ಲಾಭದಲ್ಲಿಯೂ ಸಹ ಪಾಲನ್ನು ದೊಡ್ಡ ಮೊತ್ತದ ಹಣವನ್ನೇ ಪಡೆಯುತ್ತಾರೆ. ದೇಶದ ಅತ್ಯಂತ ಯಶಸ್ವಿ ಹಾಗೂ ಅತಿ ಹೆಚ್ಚು ಸಂಭಾವನೆ ಪಡೆಯುವ ನಟರಲ್ಲಿ ಅಮೀರ್ ಖಾನ್ ಸಹ ಒಬ್ಬರಾಗಿದ್ದಾರೆ. ಭಾರತದ ಅತ್ಯಂತ ಜನಪ್ರಿಯ ನಟರಲ್ಲಿ ಒಬ್ಬರಾಗಿರುವಂತಹ ಪ್ರಭಾಸ್. ಪ್ರಭಾಸ್ ಅವರು ಒಂದು ಚಿತ್ರಕ್ಕೆ ನೂರರಿಂದ ಇನ್ನೂರು ಕೋಟಿ ಸಂಭಾವನೆಯನ್ನು ಪಡೆಯುತ್ತಾರೆ. ಬಾಹುಬಲಿ ಚಿತ್ರದ ನಟನೆಯ ನಂತರ ಪ್ರಭಾಸ್ ಅವರ ಸಂಭಾವನೆ ಹಾಗೂ ಸಂಪತ್ತಿನ ಪ್ರಮಾಣ ಹೆಚ್ಚಾಯಿತು. ದಕ್ಷಿಣ ಭಾರತದಲ್ಲಿ ಸೂಪರ್ ಸ್ಟಾರ್ ಎಂದು ಪ್ರಸಿದ್ಧಿಯಾಗಿರುವ ತಮಿಳು ನಟ ರಜನಿಕಾಂತ್ ಅವರು ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ಸಂಭಾವನೆಗಳನ್ನು ಪಡೆಯುತ್ತಾರೆ. ಇವರ ಕೊನೆಯ ಚಿತ್ರ ವೆಟ್ಟಯನ್ ಚಿತ್ರದ ಪಾತ್ರಕ್ಕಾಗಿ ರಜನಿಕಾಂತ್ ಅವರು ನೂರ ಇಪ್ಪತ್ತೈದು ಕೋಟಿ ಸಂಭಾವನೆಯನ್ನು ಪಡೆದಿದ್ದರು. ಹಾಗೂ ಇವರು ಒಂದು ಸಿನಿಮಾದಲ್ಲಿ ನಾಯಕರಾಗಿ ನಟಿಸಲು ನೂರ ಇಪ್ಪತ್ತೈದರಿಂದ ಇನ್ನೂರ ಎಪ್ಪತ್ತು ಕೋಟಿ ಸಂಭಾವನೆಯನ್ನು ಪಡೆಯುತ್ತಾರೆ. ಇನ್ನು ಟಾಪ್ ತ್ರೀಯಲ್ಲಿ ಬಾಲಿವುಡ್ನ ಕಿಂಗ್ ಖಾನ್, ಬಾದ್ಶಾ ಎಂದೇ ಖ್ಯಾತಿಯಾಗಿರುವಂತಹ ಶಾರುಖ್ ಖಾನ್. ಶಾರುಖ್ ಖಾನ್ ಅವರು ಒಂದು ಚಿತ್ರದಲ್ಲಿ ನಾಯಕರಾಗಿ ನಟಿಸಲು ತೊಂಬತ್ತರಿಂದ ನೂರ ಹತ್ತು ಕೋಟಿ ಸಂಭಾವನೆಯನ್ನು ಪಡೆಯುತ್ತಾರೆ. ಹಾಗೂ ಸಿನಿಮಾದ ಲಾಭದಲ್ಲಿ ಪಾಲುದಾರರೂ ಸಹ ಆಗಿರುತ್ತಾರೆ ಎಂದು ವರದಿಯಾಗಿದೆ. ಇನ್ನು ಟಾಪ್ ಟೂನಲ್ಲಿ ತಮಿಳು ನಟ ವಿಜಯ್ ದಳಪತಿಯವರು ಇದ್ದಾರೆ. ಇವರು ಸಿನಿಮಾದಲ್ಲಿ ನಟನಾ ವೃತ್ತಿಯನ್ನು ಬಿಟ್ಟು ರಾಜಕೀಯದತ್ತ ಮುಖ ಮಾಡಿದ್ದಾರೆ. ಆದರೂ ಸಹ ಆದರೂ ಸಹ ಇವರು ಒಂದು ಚಿತ್ರದಲ್ಲಿ ನಾಯಕರಾಗಿ ನಟಿಸಲು ನೂರ ಮೂವತ್ತರಿಂದ ಇನ್ನೂರ ಎಂಬತ್ತೈದು ಕೋಟಿ ರೂಪಾಯಿಗಳ ಸಂಭಾವನೆಯನ್ನು ಪಡೆಯುತ್ತಿದ್ದಾರೆ. ಇನ್ನು ನಂಬರ್ ಒನ್ ಸ್ಥಾನದಲ್ಲಿ ಇರುವುದು ದಕ್ಷಿಣ ಭಾರತದ ತೆಲುಗು ಚಿತ್ರನಟ, ಪುಷ್ಪ ಒನ್ ಹಾಗೂ ಪುಷ್ಪ ಟು ಚಿತ್ರದ ನಾಯಕರಾಗಿರುವಂತಹ ಅಲ್ಲು ಅರ್ಜುನ್ ಅವರು. ಹೌದು, ಪುಷ್ಪ ಪಾರ್ಟ್ ಒನ್ ಚಿತ್ರಕ್ಕೆ ಅಲ್ಲು ಅರ್ಜುನ್ ಅವರು ನೂರರಿಂದ ನೂರ ಇಪ್ಪತ್ತೈದು ಕೋಟಿ ಸಂಭಾವನೆಯನ್ನು ಪಡೆದಿದ್ದರು. ಆದರೆ ಪುಷ್ಪ ಟು ಚಿತ್ರದಲ್ಲಿ ಅಲ್ಲು ಅರ್ಜುನ್ ಅವರು ತಮ್ಮ ಪಾತ್ರಕ್ಕಾಗಿ ಬರೋಬ್ಬರಿ ಮುನ್ನೂರು ಕೋಟಿ ಸಂಭಾವನೆಯನ್ನು ಪಡೆದಿದ್ದಾರೆ. ಸದ್ಯ ಇದು ಭಾರತದಲ್ಲಿಯೇ ಅತಿ ಹೆಚ್ಚು ಸಂಭಾವನೆ ಪಡೆಯುತ್ತಿರುವ ನಟರನ್ನಾಗಿ ಅಲ್ಲು ಅರ್ಜುನ್ ಅವರು ಹೊರಹೊಮ್ಮಿದ್ದಾರೆ. ಇವರಷ್ಟೇ ಅಲ್ಲದೆ ರಾಮಾಯಣ ಚಿತ್ರಕ್ಕೆ ಯಶ್ ಅವರು ಇನ್ನೂರು ಕೋಟಿ ಸಂಭಾವನೆಯನ್ನು ಪಡೆದಿದ್ದಾರೆ ಎಂದು ಹೇಳಲಾಗುತ್ತಿದೆ. ಆದರೆ ಅದು ಇನ್ನೂ ಚಿತ್ರತಂಡದಿಂದ ಅಧಿಕೃತವಾಗಿ ಘೋಷಣೆಯಾಗಬೇಕು ಅಷ್ಟೇ. ನಿಮ್ಮ ಪ್ರಕಾರ ಇವರಲ್ಲಿ ನಿಮಗೆ ಇಷ್ಟವಾದ ನಾಯಕ ಯಾರು ಎಂದು ಕಮೆಂಟ್ ಮಾಡಿ ಹಾಗೂ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.